ನಮಗೆ ಸಾಮಾನ್ಯವಾಗಿ ನಮ್ಮ ತಲೆಗೆ ಬರೋದು ಜಂಗಮ ಅಂದ ತಕ್ಷಣ ಒಬ್ಬ ಕಾವಿದಾರಿ, ಅವರು ಕಾವಿ ಬಟ್ಟೆ ಹಾಕ್ಕೊಂಡಿರ್ತಾರೆ, ಅವರಿಗೆ ದಾಡಿ ಇರ್ತದೆ ಅಥವಾ ಜಡೆ ಇರ್ತದೆ ಅಥವಾ ಉದ್ದನೆ ಕೂದಲು ಬಿಟ್ಕೊಂಡಿರ್ತಾರೆ, ಕೈನಲ್ಲಿ ರುದ್ರಾಕ್ಷಿ ಮಾಲೆ ಇರ್ತದೆ, ಬಲಗೈನಲ್ಲಿ ಒಂದು ದಂಡ ಇರ್ತದೆ ಅಥವಾ ಒಂದು ಕಪ್ಪರ ಇರ್ತದೆ. ಕಪ್ಪರ ಅಂತಂತಂದರೆ ಬೇಡಿ ತಿನ್ನೋದಕ್ಕೆ ಒಂದು ಬಟ್ಟಲ್ ಥರ ಇಟ್ಕೊಂಡಿರ್ತಾರೆ, ಅದು ಕಪ್ಪೆ ಚಿಪ್ ಥರ ಇರ್ತದೆ, ಆ ಥರ ಇರ್ತದೆ. ಈ ಥರ ನಮ್ಮ ಕಲ್ಪನೆ ಬರ್ತದೆ. ಏಕೆಂದರೆ ನಾವು ಈಗ ಜಂಗಮ ಅಂತಕ್ಕಂಥ ಪದವನ್ನು ನಾವೀಗಾಗಲೇ ನೋಡಿಬಿಟ್ಟಿದ್ದೀವಿ, ನಾವು ಪ್ರತಿದಿನ ನಾವು ನೋಡ್ತಾ ಇದ್ದೀವಿ. ಜಂಗಮ ಅಂದ ತಕ್ಷಣಕ್ಕೆ ನಮ್ಮ ಗಮನಕ್ಕೆ ಬರುವಂಥದ್ದು, ನಮ್ಮ ಕಲ್ಪನೆಗೆ ಬರುವಂಥ ಚಿತ್ರ ಅದು ಒಂದು. ಅದು ಜಂಗಮ ಅಂದ ತಕ್ಷಣ ಬರೋದು ಅದೊಂದು ಚಿತ್ರ. ಆದರೆ ಇನ್ನೊಂದು ಚಿತ್ರ ಬರ್ತದೆ. ಇನ್ನೊಂದು ಯಾವುದು ಚಿತ್ರಪ್ಪ ಅಂತಂದರೆ ಜಾತಿ ಜಂಗಮ. ಜಾತಿ ಜಂಗಮ ಅಂತಕ್ಕಂಥದ್ದನ್ನು ಕೂಡ ನಮ್ಮ ಮನಸ್ಸಿನ ಮುಂದೆ ಚಿತ್ರವಾಗಿ ಮೂಡ್ತದೆ. ಇಲ್ಲಿ ಜಾತಿ ಜಂಗಮ ಅನ್ನೋದು ಸತ್ಯನಾ ಅಥವಾ ಈ ಕಷಾಯಧಾರಿ ಈ ಜಂಗಮ ಸತ್ಯನಾ ಅನ್ನುವಂಥದ್ದು ಇವತ್ತು ಸಾಮಾನ್ಯ ಜನಕ್ಕೆ ಬಿಡಿಸಲಾರದ ಒಂದು ಒಗಟಾಗಿದೆ. ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು? ಇಲ್ಲಿ ಸಾಮಾನ್ಯವಾಗಿ ಬಸವತತ್ವದಲ್ಲಿ, ಶರಣಧರ್ಮದಲ್ಲಿ ಗುರು ಲಿಂಗ ಜಂಗಮ, ಗುರು ಲಿಂಗ ಜಂಗಮ, ಗುರು ಲಿಂಗ ಜಂಗಮ ಅಂತ ಹೇಳ್ತಾನೇ ಇರ್ತಾರೆ. ಯಾವುದೋ ಒಂದು ಯಾವ ವಿಷಯ ತಗೊಂಡ್ರೂ ಕೂಡ ಗುರು ಲಿಂಗ ಜಂಗಮ ಅಂತ ಹೇಳ್ತಾನೆ ಇರ್ತಾರೆ. ಆಯಿತು, ಗುರು ಅನ್ನೋದು ನಮಗೆ ಅಲ್ಪ ಸ್ವಲ್ಪ ತಿಳ್ಕೊಂಡು ಬಿಡ್ತೀವಿ, ಇಲ್ಲ BASAVANNA ಅಂತ ಅವರು ತಿಳ್ಕೊಳ್ತೀವಿ, ಬಸವಣ್ಣನವರು ಒಪ್ಪಲಿಲ್ಲ ಅಂತಂದರೆ ಆ ಪರಮಾತ್ಮನೇ ಗುರು ಅಂತೆಲ್ಲ ಆದರೂ ತಿಳ್ಕೊಂಡು ಬಿಡ್ತೀವಿ. ಲಿಂಗ ಅಂದ ತಕ್ಷಣಕ್ಕೆ ನಮಗೆ ಈ ಅಖಂಡ ಪರಿಪೂರ್ಣವಾದಂತಹ ಈ ಬ್ರಹ್ಮಾಂಡ, ಆ ಪರಮಾತ್ಮನ ಕುರುಹು ಅಂತಲಾರ ನಾವು ತಿಳ್ಕೊಂಡು ಬಿಡ್ತೀವಿ. ಆದರೆ ಜಂಗಮ ಅಂದಾಗ ಏನು ತಿಳ್ಕೊಬೇಕು ನಾವು? ಕಾವಿಧಾರಿ ಒಬ್ಬ ಸನ್ಯಾಸಿ ಅಂತ ತಿಳ್ಕೊಬೇಕಾ, ಅಥವಾ ಕಾವಿದಾರಿ ಒಬ್ಬ ಸಾಧಕ ಅಂತ ತಿಳ್ಕೊಬೇಕಾ, ಕಾವಿದಾರಿ ಒಬ್ಬ ಮಹರ್ಷಿ ಅಂತ ತಿಳ್ಕೊಬೇಕಾ, ಅಥವಾ ಜಂಗಮ ಅಂದರೆ ಜಾತಿನಾ? ಇವತ್ತು ನಮಗೆ ದೊಡ್ಡ ಕನ್ಫ್ಯೂಷನ್. ಇದ್ರ ಬಗ್ಗೆ ಯಾರನ್ನು ಕೂಡ ಬಿಡಿಸಿ ಮಾತಾಡ್ತಾ ಇಲ್ಲ. ಜನಗಳಲ್ಲಿರ್ತಕ್ಕಂಥ ಗೊಂದಲವನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಇಲ್ಲಿ ನಮ್ಮಲ್ಲಿ ನಡೆದಿಲ್ಲ. ನಾವು ಕೂಡ ಸಾಧನೆಯಲ್ಲಿ ಹೋದಾಗ ನಮಗೆ ಒಂದಷ್ಟು ಅಡೆತಡೆಗಳು ಬರ್ತವೆ. ಜಂಗಮ ಅಂದರೆ ಏನು, ಜಂಗಮ ಅಂದರೆ ಏನು, ಇದು ಸತ್ಯನಾ, ಇದು ಸತ್ಯನಾ, ಇದು ಸತ್ಯನಾ, ಇದು ಸತ್ಯನಾ ಅಂತಕ್ಕಂಥದ್ದು.
ಆದರೆ ಎಲ್ಲದಕ್ಕೂ ಕೂಡ ಒಂದು ಉತ್ತರ ಇರಲೇಬೇಕಲ್ಲ. ನಮಗೆ ಇದಕ್ಕೆ ಯಾಕೆ ಉತ್ತರ ಸಿಕ್ಕಲಿಲ್ಲ ಅಂತಂದರೆ, ನಾವು ಆಳವಾದಂತಹ ವಚನ ಸಾಹಿತ್ಯದ ಅಧ್ಯಯನಕ್ಕೆ ನಾವು ಹೋಗಿರಲಿಲ್ಲ. ಬರೀ ಮೇಲೆ ಯಾವುದೋ ಒಂದು ನಾಲ್ಕೈದು ವಚನಗಳು ಓದ್ಕೊಂಡು, ಹಾಂ ಜಂಗಮ ಅಂತಂತಂದರೆ ಆ ಸನ್ಯಾಸಿಗಳಿರ್ತಾರಲ್ರಿ, ಹಾಂ ಅದೂ ಸರಿ, ಇದು ಜಾತಿ, ಈ ಜಾತಿ ಜಂಗಮನ, ಹಾಂ ಇದೂ ಸರಿ. ಯಾಕೆ ಅಂತಂದರೆ ನಾವು ಓದ್ಕೊಂಡಿದ್ದು, ನಾವು ತಿಳ್ಕೊಂಡಿದ್ದು ಸುಮ್ಮನೆ ಮೇಲೆ ಮೇಲೆ. ಆಳವಾದಂತಹ ವಚನಗಳೇನು ಹೇಳ್ತವೆ, ಆಳವಾದಂಥ ಜ್ಞಾನ ಸಿದ್ಧಾಂತ ಏನು ಹೇಳ್ತದೆ, ಶರಣರು ಯಾವುದನ್ನು ಜಂಗಮ ಅಂತ ಹೇಳಿಬಿಟ್ಟು ಡೆಫಿನೇಷನ್ ಕೊಟ್ಟರು, ಗುರು ಲಿಂಗ ಜಂಗಮ ಅಂತ ಹೇಳಿದ್ರಲ್ಲ, ಈ ಜಂಗಮ ಅಂತಂದರೆ ಯಾವ ಅರ್ಥದಲ್ಲಿ ಹೇಳಿದ್ರು ಅಂತ ನಾವು ಸ್ವಲ್ಪ ಅಧ್ಯಯನ ಮಾಡಿದಾಗ ನಮಗೆ ಖಂಡಿತ ದಾರಿ ಸಿಗುತ್ತೆ. ಇಲ್ಲಿ ನಾವು ಎರಡು ಭಾಗ ಅನ್ನೋದನ್ನು ತಗೊಂಡು ಮೈಂಡಿಂದ ತೆಗೆದಾಕ್ಬಿಡೋಣ ಇವತ್ತು. ತೆಗೆದಾಕ್ಬಿಟ್ಟು ಜಂಗಮ ಅಂದರೆ ಏನು ಅಂತಕ್ಕಂಥದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡೋಣ. ನೋಡು, ಒಂದು ರೀತಿಯಲ್ಲಿ ಜಂಗಮ ಅಂತಂತಂದರೆ ನಿರಾಕಾರ ಜಗತ್ತು ಚೈತನ್ಯ. ಜಂಗಮ ಅಂತಂದರೆ ನಿರಾಕಾರ ಜಗತ್ತು ಚೈತನ್ಯ. ಅದು ಪರಿಪೂರ್ಣವಾದಂತಹ ಪ್ರಕಾಶಮಾನವಾದಂತಹ ಅಖಂಡ ಚೈತನ್ಯಾತ್ಮಕ ಬ್ರಹ್ಮಾಂಡ ವ್ಯಾಪಿಯಾಗಿರ್ತಕ್ಕಂಥ ಒಂದು ಅಗೋಚರವಾದಂತಹ ಒಂದು ಅವ್ಯಕ್ತವಾದಂತಹ ಒಂದು ಚೈತನ್ಯ ಇದೆ. ಆ ಚೈತನ್ಯ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿ ಅದು ನಮ್ಮನ್ನು ನಡೆಸ್ತಾ ಇದೆಯಲ್ಲ, ಆ ದಿವ್ಯ ಚೈತನ್ಯಕ್ಕೆ ನಾವು ಒಂದು ಕಡೆ ಜಂಗಮ ಅಂತ ಕರಿತೀವಿ, ಜಂಗಮ ಅಂತ ಕರಿತೀವಿ. ಇನ್ನೊಂದು ಕಡೆ ಈ ಸಮಾಜವನ್ನು, ಈ ಜಗತ್ತನ್ನು, ಈ ಜಗತ್ತಲ್ಲಿರ್ತಕ್ಕಂಥ ಈ ಮಾನವ ಸಮಾಜ ಎಲ್ಲ ಲಿಂಗರೂಪಿಗಳಾಗಿರ್ತಕ್ಕಂಥ ಈ ಭೂಮಂಡಲ ಏನಿದೆಯಲ್ಲ, ಈ ಭೂಮಂಡಲದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಲಿಂಗಧಾರಿಗಳು ಇರ್ಬೋದು ಅಥವಾ ಎಲ್ಲ ಸದ್ಭಕ್ತರ ಸಮೂಹ, ಆ ಸಮೂಹ ಸಮಾಜವನ್ನು ಪ್ರತಿನಿಧಿಸುತ್ತಲ್ಲ. ಹೀಗಾಗಿ ಇನ್ನೊಂದು ಅರ್ಥದಲ್ಲಿ ಜಂಗಮ ಅಂತಂದರೆ ಸಮಾಜ, ಸಮಾಜ ಅಂತ ಹೇಳ್ತೀವಿ. ನೋಡ್ರಿ, ನಾವು ಕಾಯ ವಾಚ ಮನಸ್ಸ ಸೇವೆ ಮಾಡು ಅಂತ ಹೇಳ್ತೀವಿ. ಕಾಯ ವಾಚ ಮನಸ ಅಂತ ಸೇವೆ ಮಾಡ್ರಿ ಅಂತ ಹೇಳುವಾಗ ಇನ್ನೊಂದು ಕಡೆ ನಿನ್ನ ಕಾಯದ ಸೇವೆಯನ್ನು, ನಿನ್ನ ಕಾಯ ಸೇವೆಯನ್ನು ಗುರುವಿಗೆ ಮೀಸಲಿಡು, ನಿನ್ನ ಮನಸ್ಸನ್ನು ಲಿಂಗಕ್ಕೆ ಮೀಸಲಿಡು, ನಿನ್ನ ಧನವನ್ನು ಸಮಾಜಕ್ಕೆ ಮೀಸಲಿಡು, ಅಂದರೆ ಜಂಗಮಕ್ಕೆ ಮೀಸಲಿಡು ಅಂತಾರಲ್ಲ, ಅದನ್ನು ಸಮಾಜಕ್ಕೆ, ಸಮಾಜ ಸೇವೆಗೆ ಬಳಸು. ನಿನ್ನ ಧನಕಾನಕಾದಿಗಳನ್ನು, ನಿನ್ನಲ್ಲಿರ್ತಕ್ಕಂಥ ಸಂಪತ್ತೇನಾರ ಇದ್ದರೆ ಅದನ್ನು ಸಮಾಜದ ಒಳಿತಿಗಾಗಿ, ಸಮಾಜದ ಉದ್ಧಾರಕ್ಕಾಗಿ, ನಿಜವಾದಂತಹ ಅವಶ್ಯಕತೆ ಇರುವವರೆಗೆ ನೀನು ಅದನ್ನು ಕೊಡು. ಯಾರು ಕಷ್ಟದಲ್ಲಿರ್ತಾರೆ, ಯಾರು ನಿಜವಾದಂತಹ ಅಗತ್ಯದಲ್ಲಿರ್ತಾರಲ್ಲ, ಆ ಅಗತ್ಯಗಳನ್ನು ಅಗತ್ಯದ ಅವಶ್ಯಕತೆ ಇರೋರಿಗೆ ನೀನು ಪೂರೈಸು ಎಂಬುದಾಗಿ ಹೇಳ್ತದೆ. ಆದರೆ ನಾವು ಸ್ಪಷ್ಟವಾಗಿ ಎರಡನ್ನೇ ಇಟ್ಕೊಳ್ಳೋಣ ನಾವೀಗ. ಏನು ಅಂತಂದರೆ, ಅದೊಂದು ಅಗೋಚರವಾದಂತಹ ಅಖಂಡವಾದಂತಹ ಚೈತನ್ಯ, ಅದಕ್ಕೆ ನಮ್ಮ ಶರಣರು ಜಂಗಮ ಅಂತ ಕರೀತಾರೆ. ಇನ್ನೊಂದಕ್ಕೆ ಈ ಸಮಾಜ, ಈ ಸಮಾಜವನ್ನು ನಾವು ಜಂಗಮ ಅಂತ ಕರಿತೀವಿ. ಆದ್ರೂ ಸಹ ಶರಣರಲ್ಲಿ ಇನ್ನೂ ಒಂದು ದ್ವಂದ್ವ ಇದೆ. ಶರಣರಲ್ಲೂ ದ್ವಂದ್ವ ಇದೆ, ವಚನದಲ್ಲೂ ದ್ವಂದ್ವ ಇದೆ. ಏನು ಅಂತಂದರೆ, ಯಾರು ಶರೀರದ ಗುಣಗಳನ್ನು ದಾಟಿ, ಯಾರು ಈ ಪಂಚತತ್ವಗಳನ್ನೆಲ್ಲ ದಾಟಿ ಆ ಪರಮಾತ್ಮನ ಸಮೀಪ ಹೋಗ್ಬಿಟ್ಟಿರ್ತಾರೆ, ಆ ಪರಮಾತ್ಮನ ಗುಣಗಳಿಗೆ ಹತ್ತಿರವಾಗಿರ್ತಾರೆ, ಅಂಥವರನ್ನು ಸಹ ನಮ್ಮ ಶರಣರು ಜಂಗಮ ಸ್ವರೂಪಿಗಳು ಅಂತ ಕರೆದಿದ್ದಾರೆ. ಆ ಜಂಗಮ ಸ್ವರೂಪಿಗಳ ಸ್ಥಾನದಲ್ಲಿ ನಿಲ್ಲುವಂಥವ್ರು ಇವಾಗ ಯಾರ್ಯಾರೂ ಇಲ್ಲ, ಯಾರ್ಯಾರೂ ಇಲ್ಲ. ಈಗ ನಾವು ಇತ್ತೀಚೆಗೆ ಪೇಪರ್ಗಳೆಲ್ಲ ಅಲ್ಲಿ ಇಲ್ಲಿ ನೋಡ್ತೀವಿ, ಕಾವಿ ಬಟ್ಟೆ ದಂಧೆಗಳನ್ನ ನೋಡ್ತೀವಿ, ಎಲ್ಲ ಜೈಲಲ್ಲಿದ್ದಾರೆ. ಎಷ್ಟೋ ಜನ ಕಾವಿ ಬಟ್ಟೆಯವರು ಇನ್ನು ಜೈಲುಗಳಲ್ಲಿದ್ದಾರೆ. ಸೊ ಇಂಥವ್ರಿಗೆಲ್ಲ ಕಾವಿ ಬಟ್ಟೆ ಹಾಕ್ದವ್ರಿಗೆಲ್ಲ ನಾವು ಜಂಗಮ ಸ್ಥಾನವನ್ನು ಕೊಟ್ಟರೆ ಆ ಜಂಗಮ ಪದಕ್ಕೆ ಅಪಚಾರ ಆಗಿಬಿಡ್ತದೆ. ಹೀಗಾಗಿ ನಮ್ಮ ಶರಣರು ಕೆಲವರಿಗೆ ಜಂಗಮದ ಪಟ್ಟವನ್ನು ಕೊಟ್ಟವರೇ. ಯಾಕೆ ಅಂತಂದರೆ ಅವರು ಮಾನವನ ಗುಣಗಳನ್ನು ಕಳೆದುಕೊಂಡು ಆ ಪರಮಾತ್ಮನ ಗುಣಗಳನ್ನು ಅಳವಡಿಸಿಕೊಂಡಿರ್ತಾರೆ. ಅವರಿಗೆ ಈ ಲೌಕಿಕ ಪ್ರಪಂಚದ ವ್ಯವಹಾರಗಳಾಗಲಿ, ಲೌಕಿಕ ಪ್ರಪಂಚದ ಈ ವಿಚಾರಗಳಾಗಲಿ ಅವರಿಗೆ ಅವರು ಅದನ್ನು ಮೀರಿರ್ತಾರೆ. ಶರೀರದ ಗುಣಗಳನ್ನು ಸಹ ಮೀರಿಬಿಟ್ಟಿರ್ತಾರೆ. ಅಂಥವ್ರು ಎಷ್ಟು ಜನ ಸಿಗ್ತಾರೆ ಈ ಭೂಮಿ ಮೇಲೆ? ಎಷ್ಟು ಜನ ಇರ್ಲಿಕ್ಕೆ ಸಾಧ್ಯ?
ಅದಕ್ಕೆ ನಮ್ಮ ಶರಣರು ಒಂದಷ್ಟು ಜನನ ಜಂಗಮ ಪಟ್ಟವನ್ನು ಕೊಟ್ಟಿದ್ದರು. ಯಾರ್ಯಾರಿಗೆ ಕೊಟ್ಟಿದ್ರಪ್ಪ ಅಂತಂದರೆ ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮೇಶ್ವರ, ಅಕ್ಕ ನಾಗಮ್ಮ, ಮಡಿವಾಳ ಮಾಚಿದೇವ ಇವರಿಗೆ ಜಂಗಮ ಪಟ್ಟವನ್ನು ಕೊಟ್ಟಿದ್ದರು. ಯಾಕೆ ಅಂತಂದರೆ ಅವರು ಪರಮಾತ್ಮನ ಸಮೀಪ ಮಟ್ಟಕ್ಕೆ ಹೋಗಿದ್ದರು ಅನ್ನುವ ಕಾರಣಕ್ಕೆ ಕೊಟ್ಟಿದ್ದರು. ಇಲ್ಲಿ ನಾವು ಅಕ್ಕ ಮಹಾದೇವಿನ ನಾವು ಒಪ್ಪಲೇಬಹುದು, ಅಕ್ಕ ಮಹಾದೇವಿನ ಒಪ್ಪಲೇಬಹುದು, ಅಲ್ಲಮ ಪ್ರಭುಗಳನ್ನು ಸಹ ಒಪ್ಪಲೇಬಹುದು, ಬಸವಣ್ಣನವರನ್ನು ಸಹ ಒಪ್ಪಲೇಬಹುದು. ಇದರಲ್ಲೂ ಕೂಡ ನಾವು ಸ್ಕ್ರೀನಿಂಗ್ ಮಾಡಿದ್ರೆ ಈ ಮೂರು ಜನಕ್ಕೆ ನಾವು ಮೊದಲನೇ ಸ್ಥಾನವನ್ನು ನಾವು ಕೊಡಬಹುದು. ಅದನ್ನು ಬಿಟ್ಟು ನಾವು ಜಾತಿಯನ್ನು ಕಟ್ಕೊಂಡು ಆ ಜಾತಿಗೆ ಜಂಗಮರು ಅಂತ ಹೇಳಿಬಿಟ್ಟು ಸರ್ಟಿಫಿಕೇಟ್ಗಳು ಕೊಟ್ಕೊಂಡು ನಾನು ಜಂಗಮ, ನಾನು ಜಂಗಮ, ನಾನು ಜಂಗಮ ಅಂತಂದರೆ ಆ ಜಂಗಮ ಪದದ ಅರ್ಥದ ಗತಿ ಏನಾಗಬೇಕು? ಈಗ ಕೆಲವರು ನಾನು ಬ್ರಾಹ್ಮಣ, ನಾನು ಬ್ರಾಹ್ಮಣ, ನಾನು ಬ್ರಾಹ್ಮಣ ಅಂತಾನೆ. ಹುಟ್ಟಿನಿಂದ ಯಾರೂ ಬ್ರಾಹ್ಮಣರಾಗೋದಿಲ್ಲ. ಆ ಬ್ರಾಹ್ಮಣ ಅಂತಕ್ಕಂಥದ್ದು ಜಾತಿ ಅಲ್ಲವೇ ಅಲ್ಲ. ಬ್ರಹ್ಮಜ್ಞಾನವನ್ನು ತಿಳಿದಂಥವನು, ಆ ನಿರಾಕಾರ ಪರಮಾತ್ಮನ ಸ್ವರೂಪವನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೋ ಅವನು ಬ್ರಾಹ್ಮಣ. ಅದನ್ನು ಬಿಟ್ಟು ಎಲ್ಲರೂ ಹುಟ್ಟಿದವರೆಲ್ಲ ಬ್ರಾಹ್ಮಣ ಅಂತ ಕರೆಸ್ಕೊಳ್ತಾರಲ್ಲ, ಏನು ಬ್ರಾಹ್ಮಣ ಅನ್ನಿಸ್ಕೊಳ್ಳೋದಕ್ಕೆ ಒಂದು ಎಂಟಾಣಿ ದಾರ ಹಾಕೊಂಬಿಟ್ರೆ ಮುಗ್ದೋಯ್ತು. ಎಂಟಾಣಿ ದಾರ, ಅದು ಏನು ಜನಿವಾರ ಅಂತೀವಲ್ಲ, ಜನಿವಾರ ಹಾಕ್ಕೊಂಡ್ಬಿಟ್ರೆ ಬ್ರಾಹ್ಮಣ ಆಗಿಬಿಡ್ತಾನ? ಅಥವಾ ಕಾವಿ ಬಟ್ಟೆ ಹಾಕ್ಕೊಂಡವರೆಲ್ಲರೂ ಜಂಗಮರಾಗಿಬಿಡ್ತಾರ? ಅಥವಾ ಜಂಗಮ ಅಂತ ಹೇಳ್ಬಿಟ್ಟು ಸರ್ಕಾರಿ ಸರ್ಟಿಫಿಕೇಟ್ ತೊಗೊಂಡ್ಬಿಟ್ರೆ, ಜಾತಿ ಸರ್ಟಿಫಿಕೇಟ್ ತೊಗೊಂಡ್ಬಿಟ್ರೆ ಅವ್ನು ಜಂಗಮ ಆಗಿಬಿಡ್ತಾನ? ಇಲ್ಲ, ಇದು ತಪ್ಪು ಕಲ್ಪನೆ. ಇದನ್ನು ನಮ್ಮಲ್ಲಿ ಹೋಗಲಾಡಿಸ್ಬೇಕು.